ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಚೆನ್ನಾಗಿರ್ತೀರಾ. ಹೌದು ಗೈಸ್, biggboss ಲೈವ್ ಅಪ್ಡೇಟ್ನಲ್ಲಿ ತುಂಬ ಅಪ್ಡೇಟ್ಗಳು ಬಂದಿದೆ. ಸೊ ಅದನ್ನೆಲ್ಲನೂ ಕೂಡ ನಾನು ನಿಮಗೆ ಕಂಪ್ಲೀಟಾಗಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡ ಲೈಕು, ಸಬ್ಸ್ಕ್ರೈಬು ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ತದನಂತರ ಈ ಒಂದು biggboss ಸೀಸನ್ 12ರಲ್ಲಿ ನಿಮಗೆ ಇಷ್ಟವಾದ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ. ಹೌದು ಗೈಸ್, ಎಲ್ಲ ವಾರದ ಥರ ಇವತ್ತು ಕೂಡ ಒಂದು ಟಾಸ್ಕ್ನ ನೀಡಿದ್ದಾರೆ. ಹೌದು ಗೈಸ್, ನಿಮಗೆಲ್ಲ ಗೊತ್ತಿರ್ಬೋದು ಸಂಡೇ ಅಂದರೆ ಬರೀ ಫನ್ ಇರುತ್ತೆ ಅಂತ ಅಂದ್ಕೊಂಡಿದ್ದು. ಬಟ್ ಇವತ್ತು ರಿಷಾರ್ ಅವ್ರಿಗೆ ಒಂದು ಕ್ಲಾಸ್ನ ತೊಗೋಬೇಕಿತ್ತು. ಅದನ್ನ ಒಂದು ಕ್ಲಾಸ್ನ ತೊಗೋತಾರೆ. ತಗೊಂಡಾದ ಕೂಡಲೇ ಕಿಚ್ಚರ್ ಅವರು ಮನೆ ಮಂದಿಗೆ ಎಲ್ಲ ಸಂಡೆಯ ರೀತಿ ಇವತ್ತು ಕೂಡ ಒಂದು ಟಾಸ್ಕ್ ನೀಡಿದ್ದಾರೆ. ಅದು ಕೂಡ 20 ಹೆಸರುಗಳನ್ನ ಇಟ್ಟಿದ್ದಾರೆ. ಅಂದರೆ ಯಾವ ರೀತಿ ಹೆಸರು ಅಂದರೆ ಸೊಕ್ಕಾಗಿರ್ಬೋದು, ಅಹಂಕಾರ, ಊಸರವಳ್ಳಿ, ಈ ರೀತಿ 20 ಹೆಸರುಗಳನ್ನ ಇಟ್ಟಿದ್ದಾರೆ. ಮನೆ ಮಂದಿ ಏನಿದ್ದಾರೆ ಆ ಒಂದು ನೇಮ್ಗಳು ಯಾರಿಗೆ ಸೂಟೇಬಲ್ ಆಗುತ್ತೆ ಅಂತ ಅವ್ರಿಗೆ ಆ ಒಂದು ನೇಮ್ಗಳನ್ನ ಕೊಡಬೇಕಾಗಿದೆ. ಸೊ ಗಿಲ್ಲಿಗೆ ಧ್ರುವಂತ್ ಕಾವ್ಯ ಏನಿದ್ದಾರೆ ಅವರಿಬ್ಬರು ಗಿಲ್ಲಿಗೆ ನೇಮ್ನ ಕೊಟ್ಟಿದ್ದಾರೆ, ಅತಿರೇಕ ಮತ್ತು ಅರ್ಥಹೀನ ಅಂತ ಕೊಟ್ಟಿದ್ದಾರೆ. ಹೌದು ಗೈಸ್, ಧ್ರುವಂತ್ ಏನಿದ್ದಾರೆ ಅವರು ಗಿಲ್ಲಿಗೆ ಅತಿರೇಕ ಕೊಟ್ಟಿದ್ದಾರೆ. ನಂತರ ರಿಷಿಕಾ ಏನಿದ್ದಾರೆ ಅವರು ಅರ್ಥಹೀನ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಇಬ್ಬರು ಕೂಡ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಸರ್ ಗಿಲ್ಲಿ ಏನು ಮಾತಾಡ್ತಾನೆ ಅಂತ ಅವನಿಗೆ ಅರ್ಥ ಆಗೋದಿಲ್ಲ, ಸೊ ಆದ್ದರಿಂದ ಅರ್ಥಹೀನ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಧ್ರುವಂತ್ ಅವ್ರು ಹೇಳ್ತಾ ಇದ್ದಾರೆ, ಸರ್ ಅತಿರೇಕ ಕಾಮಿಡಿ ಎಷ್ಟಿರಬೇಕು ಅಷ್ಟು ಒಳ್ಳೆಯದು. ಸೊ ಇವರು ತುಂಬಾ ಜಾಸ್ತಿ ಮಾಡ್ತಾರೆ, ಓವರ್ ಮಾಡ್ತಾರೆ, ಒಬ್ರನ್ನ ಕೆಳಗಡೆ ಇಟ್ಟು ಮಾತಾಡ್ತಾರೆ, ಅದು ಅತಿರೇಕ ಆಗಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇದೆಲ್ಲ ಆದ ನಂತರ ಬಿಗ್ ಬಾಸ್ನಲ್ಲಿ ಒಂದು ಟ್ವಿಸ್ಟ್ ನಡೆದಿದೆ ಅಂತ ಹೇಳ್ಬೋದು. ನಂತರ ಧ್ರುವಂತ್ ಬರ್ತಾರೆ. ಧ್ರುವಂತ್ ಅವರು ಚಂದ್ರಪ್ರಭಾ ಅವ್ರಿಗೆ ಊಸರವಳ್ಳಿ ಅಂತ ಕೊಡ್ತಾರೆ. ಅವರು ಕೊಟ್ಟಂಥ ರೀಸನ್ನಿಂದ ಅವ್ರಿಗೆ ಮನಸ್ಸಿಗೆ ನೋವಾಗಿ ಇದ್ದಕ್ಕಿದ್ದಂಗೆ ಸುದೀಪ್ ಸರ್ ಏನಿದ್ರೆ ಅವರು ಬ್ರೇಕ್ನ ತಗೊಂಡಾಗ ಅವರೇ ಸೆಲ್ಫ್ ಎಲಿಮಿನೇಟ್ ಆಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಹೌದು ಗೈಸ್, ಅವ್ರಿಗೆ ಊಸರವಳ್ಳಿ ಅಂತ ಕೊಟ್ಟಿದ್ದಂತಹ ರೀಸನ್ ಬಂದು, ಸರ್ ಇವರು ಒಬ್ಬರ ಜೊತೆ ಮಾತಾಡಬೇಕು ಅಂತ ಹೋದರೆ ಅವ್ರ ಜೊತೆನೂ ಕೂಡ ಚೆನ್ನಾಗಿರ್ತಾರೆ, ಇವ್ರ ಜೊತೆನೂ ಕೂಡ ಚೆನ್ನಾಗಿರ್ತಾರೆ. ಅಂದರೆ ಈ ಕಡೆ ಕೋಲು ಮುರಿಬಾರ್ದು, ಹಾವು ಸಾಯ್ಬಾರ್ದು ಅಂತಾರಲ್ಲ, ಆ ರೀತಿ ಚೆನ್ನಾಗಿರ್ತಾರೆ. ಸೊ ಅವ್ರ ಬುದ್ಧಿ ನಂಗೆ ಇಷ್ಟ ಆಯ್ತಲ್ಲ, ಅವರು ಒಂದು ರೀತಿ ಊಸರವಳ್ಳಿ ಅಂತ ನಾನು ಹೇಳ್ತೀನಿ ಅಂತ ಹೇಳ್ತಾರೆ. ನಂತರ ಕಿಚ್ಚರ್ ಅವರು ಬ್ರೇಕ್ನ ತಗೊಂಡಾಗ ಅವ್ರು ಎದ್ದು ಅಳ್ತಾ ಡೈರೆಕ್ಟ್ ಆ ಒಂದು ಬಾಗ್ಲಿಂದ ಹೊರ್ಗಡೆನೇ ಹೋಗ್ಬಿಡ್ತಾರೆ. ಮನೆ ಮಂದಿ ಎಲ್ಲರೂ ಕೂಡ ಓಡೋಗ್ತಾರೆ, ಚಂದ್ರಣ್ಣ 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 ಅಂತ. ಬಟ್ ಅವರು ತಿರುಗೂ ಕೂಡ ನೋಡೋದಿಲ್ಲ, ಅಳ್ತಾ ಆ ಒಂದು ಸೆಲ್ಫ್ ಎಲಿಮಿನೇಷನ್ ಆಗಿ ಹೊರ್ಗಡೆ ಹೋಗ್ಬಿಡ್ತಾರೆ ಅಂತ ಹೇಳ್ಬೋದು. ಈ ರೀತಿಯಾಗಿ ಮನೆ ಮಂದಿಲಿ ಕಿಚ್ಚ ಕೊಟ್ಟಂಥ ಟಾಸ್ಕಿಂದ ಕೆಲವು ಜನಕ್ಕೆ ನೋವಾಗಿದೆ, ಕೆಲವು ಜನಕ್ಕೆ ಅವರಲ್ಲಿರುವಂಥ ಕೆಲವು ಆ ಲೂಪ್ ಹೋಲ್ಸ್ಗಳಿವೆ ಎಲ್ಲನೂ ಕೂಡ ಅರ್ಥ ಮಾಡ್ಕೊಂಡಿದ್ದಾರೆ. ಈ ರೀತಿಯಾಗಿ biggboss ಮನೆಯಲ್ಲಿ ನಡೆದಿದೆ ಅಂತಲೇ ಹೇಳ್ಬೋದು. ಬೇರೆ ಏನಾದರೂ ಅಪ್ಡೇಟ್ ಇದೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಅಲ್ಲಿವರೆಗೂ ನೋಡ್ತಾ ಇರಿ. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay guys, bye.